ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ 7ರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ 3 ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು 3ನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ 4ನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು 4ನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, 5ನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ 20ನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಧನುರ್ರಾಶಿ ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಧನುರಾಶಿ ಯಾವ ಥರ ಇದೆ? ಧನುರ ಸಪ್ತಮದ ಗುರು ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಅದು ಕಾಪಾಡ್ತಾ ಇದೆ. ಅದ್ರ ಗುರು ಬಲ ಇದೆ ಅಂದರೆ ಗುರು ಆಶೀರ್ವಾದ ಇದೆ. ಮೂರನೇ ಮನೆಯಲ್ಲಿ ರಾಹು ಇದೆ, ಅದ್ರ ಮೇಲೆ ಗುರು ದೃಷ್ಟಿ ಇದೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಪ್ರವಾಸಗಳಲ್ಲಿ ಲಾಭಗಳು ಚೆನ್ನಾಗಿದೆ. ನಾಲ್ಕನೇ ಮನೆ ಶನಿ ವಕ್ರಿಯ ಆಗಿದೆ. ವಕ್ರಿಯ ಆಗಿರೋದ್ರಿಂದ ಚೆನ್ನಾಗಿದೆ. ಇಲ್ಲ ಅಂದರೆ ಅದನ್ನು ನಿಮಗೆ ಶನಿ ಶಾಂತಿ ಅಗತ್ಯ. ಈ ಶನಿ ಅಮಾವಾಸ್ಯೆನ ಉಪಯೋಗಿಸ್ಕೊಂಡು ಶನಿ ಶಾಂತಿ ಮಾಡಿಸೋದ್ರಿಂದ ಮುಂಬರುವ ದಿನಗಳಲ್ಲಿ ನಿಮ್ಗೆ ಲಾಭ ಸಿಗುತ್ತೆ. ನಂತರ ನೋಡಿ, ನಿಮಗೆ ಭಾಗ್ಯದಲ್ಲಿ ರವಿ ಬುಧ ಸಂಚಾರ 15ನೇ ತಾರೀಕು ತನಕ, ನಂತರ 10. ಭಾಗ್ಯದಲ್ಲಿ ಯಾವಾಗ ಬುಧ ಸಂಚಾರ ಮಾಡ್ತಾನೋ ಆವಾಗ ನರ್ವಸ್ ವೀಕ್ನೆಸ್ ಕೊಡುತ್ತೆ, ಅನ್ನೆಸೆಸರಿ ಭಯ ಕೊಟ್ಟುಬಿಡುತ್ತೆ. ಒಂಬತ್ತನೇ ಮನೆಯಲ್ಲಿ ಅನ್ನೆಸೆಸರಿ ಭಯ, ನಷ್ಟ, ಹಣಕಾಸು ಖರ್ಚು. ಸೊ ಸೆಪ್ಟೆಂಬರ್ ಮೊದಲರ್ಧದಲ್ಲಿ ಬುಧನಿಂದ ಅಂದ್ರೆ ಪತ್ನಿಗಾಗಿ ಖರ್ಚು ಅಥವಾ ವರ್ಕ್ ಏರಿಯಾ ಕೆಲಸದಲ್ಲಿ ಖರ್ಚು. ಯಾಕಂದ್ರೆ 7 ಮತ್ತು 10ನೇ ಅಧಿಪತಿ ಆಗ್ತಾನೆ. ಸೊ ಇಲ್ಲ ಮನೆಯಲ್ಲಿ ಹೆಂಡತಿ ಪತಿ ಪತ್ನಿಗಾಗಿ ಖರ್ಚು, ಇಲ್ಲ ಕರ್ಮಕ್ಷೇತ್ರಗಳಲ್ಲಿ ಅನ್ನೆಸೆಸರಿ ಖರ್ಚು, ಇಲ್ಲ ನರ್ವಸ್ ವೀಕ್ನೆಸ್ ಕೊಡ್ಬೋದು, ಇಲ್ಲ ತಂದೆ ಆರೋಗ್ಯದಲ್ಲಿ ನಿಧಾನ ಮಾಡ್ಬೋದು, ಯಾಕಂದರೆ ರವಿನೂ ಅಲ್ಲೇ ಇದೆ. ಸೊ ಹಾಗಾಗಿ ಈ ಸೆಪ್ಟೆಂಬರ್ 15 ತಾರೀಕು ಅದ್ರ ಬಗ್ಗೆ ಯೋಚನೆ ಆದರೆ 10ಕ್ಕೆ ಹೋದಾಗ ಅಂದರೆ ಕರ್ಮಸ್ಥಾನಕ್ಕೆ ಯಾವಾಗ ಇವರಿಬ್ಬರು ಹೋಗ್ತಾರೋ ಎರಡನೇ ಭಾಗದಲ್ಲಿ ಯಾವಾಗ ಚೆನ್ನಾಗಿದೆ. ಸೊ ಆವಾಗ ವಿದ್ಯಾಭ್ಯಾಸದಲ್ಲೂ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳಲ್ಲೂ ಏಳಿಗೆ, ಕೆಲಸ ಕಾರ್ಯಗಳಲ್ಲೂ ಅನುಕೂಲ. ಸೊ ರವಿ ಬುಧ ಎರಡನೇ ಭಾಗದಲ್ಲಿ ತುಂಬ ಚೆನ್ನಾಗಿದೆ. ಕುಜ 11ನೇ ಮನೆಗೆ ಸಂಚಾರ, 10, 11 ಸಂಚಾರ ಮಾಡ್ತಿರೋದ್ರಿಂದ ಕುಜನಿಂದ ಲಾಭ. ತುಂಬ ದಿವಸದಿಂದ ಭೂಮಿ ವಿಷಯದಲ್ಲಿ ಏನಾದರೂ ಉಳ್ಕೊಂಡ್ಬಿಟ್ಟಿದೆ ಅಂದರೆ ಅದರಲ್ಲಿ ಪರಿಹಾರ ಆಗುತ್ತೆ. ಅದರಿಂದ ದುಡ್ಡು ಬರೋಂಗಿದ್ರೆ, ಯಾಕಂದರೆ ಶುಕ್ರನ ಮನೆ ಕುಜ ಹೋಗುತ್ತೆ ಎರಡನೇ ಭಾಗದಲ್ಲಿ, ಹಾಗಾಗಿ ನಿಮಗೆ ಹಣಕಾಸು ಬರುವಂಥ ಚಾನ್ಸಸ್ ಹೆಚ್ಚಾಗಿದೆ. ಲ್ಯಾಂಡ್ ರಿಲೇಟೆಡ್ಡು ಅಥವಾ ಅಣ್ಣ ತಮ್ಮಂದ್ರಿಂದ ಬರೋದಿದ್ರೆ ಅಂತ ವಿಷಯಗಳಿಗೆ ಕುಜ 11ನೇ ಮನೆ ತುಂಬ ಲಾಭನೇ ಕೊಡ್ತಾನೆ. ಓವರ್ ಆಲ್ ತೊಗೊಂಡ್ರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಬುಧ ಪರಿಹಾರ ಅಗತ್ಯ. ಹಸಿರು ವಸ್ತ್ರವನ್ನು ದಾನ ಕೊಡಿ, ನಿಮ್ಮ ಸೋದರ ಮಾವನಿಗೆ ಕರೆದು ಸಿಹಿ ತಿಂಡಿ ಕೊಡಿ, ಅಥವಾ ವಿಷ್ಣು ಸಹಸ್ರನಾಮನ ಪಠಿಸಿ. ಇದರಿಂದ ಖಂಡಿತ ನಿಮಗೆ ಲಾಭ ಕೊಡಿದೆ. ಓವರ್ ಆಲ್ ಆಗಿ ತೊಗೊಂಡ್ರೆ ಧನುರಾಶಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಬುಧನ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.